ಈ ದೇಶದ ಪ್ರಧಾನಮಂತ್ರಿಗಳು ಹೇಳ್ತಾರೆ, ನಮಗೆ ಈ ರಾಜ್ಯದ ಬೊಕ್ಕಸವನ್ನ ಖಾಲಿ ಮಾಡಿದ್ರು ಅಂತಕ್ಕಂಥ ಮಾತನ್ನ ಪ್ರಧಾನಮಂತ್ರಿಗಳು ಹೇಳ್ತಾರೆ. ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಯಾವುದನ್ನು ಕೂಡ ಲೆಕ್ಕಿಸದೆ ಇವತ್ತು 8 ತಿಂಗಳಲ್ಲಿ ಸುಮಾರು 36,000 ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿ ಆ 5 ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡುವಂತ ಕ್ರಮ ತಗೊಂಡಿದ್ದಾರೆ. ಯಾರಿಗೋಸ್ಕರ? ಈ ರಾಜ್ಯದ ಬಡ ಜನರಿಗೋಸ್ಕರ. ಯಾರು ನ್ಯಾಯ ಬೆಲೆಯಲ್ಲಿ ಅಕ್ಕಿಯನ್ನು ತಗೊಂಡು ತಿಂತಾರೆ? ಸಾಹುಕಾರಗಳು ತಿಂತಾರ? ಸಾಹುಕಾರಗಳು ಸೋನಾ ಮಸೂರಿ ತಿಂತಾರೆ. ಆದ್ರೆ ಬಡವ ನನಗೆ ಅನ್ನ ಬೇಕು ಅಂತಕ್ಕಂಥವನು ನ್ಯಾಯ ಬೆಲೆಯಲ್ಲೇನೆ ಅಕ್ಕಿ ತಗೊಂಡೋಗಿ ತಿನ್ಬೇಕು. ಅದನ್ನ ಇವತ್ತು ನಾವು 2 ಪಟ್ಟು ಕೊಡ್ತೇವೆ, 10 ಕೆಜಿಯನ್ನ ಕೊಡ್ತೇವೆ ಅಂತ ಹೇಳಿ ಇವತ್ತು ತೀರ್ಮಾನ ಮಾಡಿ ನಾವು ಅನೇಕ ಕಾರಣಗಳಿಂದ 5 ಕೆಜಿಯನ್ನ ಕೊಟ್ಟು ಇನ್ನು 5 ಕೆಜಿಗೆ ಹಣವನ್ನು ಕೂಡ ಇವತ್ತು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೇವೆ. ಅದೇ ಪ್ರಕಾರ ಮನೆಯಲ್ಲಿರ್ತಕ್ಕಂಥ ತಾಯಂದಿರು, ಮಹಿಳೆಯರು, ಆ ಮನೆಯ ಒಡತಿ ಯಜಮಾನಿ 2,000 ರೂಪಾಯಿಯನ್ನ ತಿಂಗಳಿಗೆ ಕೊಡ್ತಕ್ಕಂಥದ್ದು ಕೆಲಸ ಮಾಡ್ತಾ ಇದೆ ಸರ್ಕಾರ. 24,000 ರೂಪಾಯಿ ವರ್ಷಕ್ಕೆ ಆ ಹೆಣ್ಣು ಮಗಳ ಕೈಗೆ ಸಿಕ್ಕಿದ್ರೆ ಆ ಮನೆಯ ಕೆಲಸ ಯಾವ ರೀತಿ, ಆ ಮನೆಯಲ್ಲಿ ಮಕ್ಕಳಿಗೆ ಫೀಸ್ ಕಟ್ಬೋದು, ಏನಾದ್ರೂ ಒಂದು ಸಣ್ಣ ಪುಟ್ಟ ಏನಾದ್ರೂ ಕೊಂಡ್ಕೊಳ್ಳೋದಿದ್ರೆ ಅದನ್ನ ಕೊಂಡ್ಕೊಳ್ಬೋದು. ಅದಕ್ಕೆ ಯಾರು ಹಣವನ್ನು ಕೊಡ್ತಾ ಇರಲಿಲ್ಲ. ಆ ತಾಯಿಯ ಕೈಗೆ ಇವತ್ತು 2,000 ರೂಪಾಯಿಯನ್ನ ಕೊಡ್ತಕ್ಕಂಥ ತೀರ್ಮಾನ ಮಾಡಿದ್ರು. ಅದೇ ಪ್ರಕಾರ ವಿದ್ಯುತ್ ಶಕ್ತಿಯನ್ನ ಯಾರು 200 ಯೂನಿಟ್ ಅನ್ನ ಉಪಯೋಗ ಮಾಡ್ತಾರೆ, ಅದರ ಒಳಗಡೆ ಉಪಯೋಗ ಮಾಡ್ತಾರೆ ಅಂತವರಿಗೆ ಮುಫತ್ತಾಗಿ, ಫ್ರೀಯಾಗಿ, ಉಚಿತವಾಗಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೇವೆ. ಮಹಿಳೆಯರು ಅನೇಕ ಜನ ಬೇರೆ ಬೇರೆ ಊರುಗಳಿಗೆ ಹೋಗ್ತಕ್ಕಂಥದ್ದು, ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು, ಅಥವಾ ನೆಂಟರಿಷ್ಟರನ್ನ ನೋಡ್ಕೊಂಡು ಬರೋದಕ್ಕೆ ಹೋಗುವಂಥದ್ದು, ಅವರಿಗೆ ಬಸ್ಸಿನಲ್ಲಿ ಪ್ರಯಾಣ ಮಾಡೋದಕ್ಕೆ ಉಚಿತವಾಗಿ ಪ್ರಯಾಣ ಮಾಡಬೇಕು ಅಂತೇಳಿ ಆ ತೀರ್ಮಾನವನ್ನ ಮಾಡಿ ಇವತ್ತು ಯಾವ ಬಸ್ನಲ್ಲಿ ನೋಡಿದ್ರು ಹೆಣ್ಮಕ್ಳು ತುಂಬಿರ್ತಾರೆ. ಸುಮಾರು 1,15,00,000 ಮಹಿಳೆಯರು ಇಲ್ಲಿಯವರೆಗೂ ಪ್ರವಾಸ ಮಾಡಿದ್ದಾರೆ. 1,15,00,000 ಮಹಿಳೆಯರು ಅವರೆಲ್ಲ ಮನೆಯಲ್ಲಿ ಇರ್ತಕ್ಕಂಥವ್ರು. ಅವರು ಇವತ್ತು ಎಲ್ಲ ನೆಂಟರ ಮನೆಗೆ ಹೋಗ್ತಾರೆ, ದೇವಸ್ಥಾನಕ್ಕೆ ಹೋಗ್ತಾರೆ. ಯಾವ ದೇವಸ್ಥಾನ ನೋಡಿದ್ರು ಬ್ಯುಸಿನೇ ಇವಾಗ. ಎಲ್ಲಿ ನೋಡಿದ್ರು ಕೂಡ ಇವತ್ತು ಹೆಣ್ಣು ಮಕ್ಕಳು ಬಹಳ ಸಂತೋಷದಿಂದ ಪ್ರಯಾಣ ಮಾಡ್ತಕ್ಕಂಥ ಕೆಲಸ. ಇದೆಲ್ಲ ಸಾಮಾಜಿಕವಾಗಿ ಒಂದು ಬದಲಾವಣೆಯನ್ನ, ದೊಡ್ಡ ಬದಲಾವಣೆಯನ್ನ ತರ್ತಕ್ಕಂಥ ಕೆಲಸ ನಮ್ಮ ಸರ್ಕಾರದಿಂದ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಎನ್ನುವಂತ ಮಾತನ್ನ ಬಹಳ ಸಂತೋಷದಿಂದ ತಮ್ಗೆ ಹೇಳೋದಕ್ಕೆ ಬಯಸ್ತೇನೆ. ಆದ್ರಿಂದ.